ರಾಹುಲ್ ಗಾಂಧಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಬಿಜೆಪಿ ರಾಷ್ಟ್ರೀಯ ವಿರೋಧಿ ನೀತಿಗೆ, ಬಿಜೆಪಿಯ ಈ ಬಜೆಟ್ ನೀತಿಗೆ, ಮೋದಿಯವರ ತಾರತಮ್ಯದ ಬಜೆಟ್ ನೀತಿಗೆ, ಕರ್ನಾಟಕದ ಜನತೆಗೆ ತಾರತಮ್ಯ ಮಾಡಿರ್ತಕ್ಕಂಥ ಮೋದಿಯ ಸರ್ಕಾರಕ್ಕೆ, ಮೋದಿಯವರ ಸರ್ಕಾರಕ್ಕೆ, B J P, B J P, B J P, Modiji, Modiji.
ಇದು ನನ್ನ ನೇತೃತ್ವ ಅಂತ ಅಲ್ಲ, ಇದು ಕಾಂಗ್ರೆಸ್ನ ಎಲ್ಲ ಮುಂಚೂಣಿ ಘಟಕದ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಪ್ರತಿಭಟನೆ. ಹಾಗಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯ ಬಜೆಟ್ನಲ್ಲಿ ಅದನ್ನು ಖಂಡಿಸಿ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು ನಾವು ಮಾಡಬೇಕು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರು ಸಲಹೆ ಮೇರೆಗೆ ಇವತ್ತು ನಾವು ಆನಂದರಾವ್ ಸರ್ಕಲ್ನಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಕಚೇರಿನಲ್ಲಿ ಮಾಡಿದ್ದೀವಿ. ನಮಗೆ ಭಾಳಷ್ಟು ಅನ್ಯಾಯ ಆಗಿದೆ. ಯಾವುದೇ ರೀತಿ ನಮ್ಮ ರಾಜ್ಯಕ್ಕೆ ಯಾವುದೇ ಸವಲತ್ತನ್ನು ಬಜೆಟ್ನಲ್ಲಿ, ಕೇಂದ್ರ ಬಜೆಟ್ನಲ್ಲಿ ಕೊಟ್ಟಿಲ್ಲ. ಈ ಒಂದು ಪ್ರತಿಭಟನೆ ನಾವು ಸಾಂಕೇತಿಕವಾಗಿ ಇವತ್ತು ಪ್ರಾರಂಭ ಮಾಡಿದ್ದೇವೆ. ನಾಳೆಯಿಂದ ತೀವ್ರಗತಿಯಲ್ಲಿ ಎಲ್ಲ ರಾಜ್ಯ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಇದರಲ್ಲೂ ಒಂದು ಉಗ್ರವಾಗಿ ಹೋರಾಟ ಮಾಡತಕ್ಕಂಥ ಒಂದು ಕಾರ್ಯಕ್ರಮ ಹಾಕೊಳ್ತಾ ಇದ್ದೀವಿ. ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಬೃಹತ್ತಾದ ಒಂದು ಪ್ರತಿಭಟನೆ ಕೇಂದ್ರ ಸರ್ಕಾರದ ವಿರುದ್ಧ ಮಾಡೋದಕ್ಕೆ ನಾವು ಎಲ್ಲ ಯೋಜನೆಗಳನ್ನು ಹಾಕೊಳ್ತಾ ಇದ್ದೀವಿ. ಹಾಗಾಗಿ ಇಂದಿನ ಒಂದು ಪ್ರತಿಭಟನೆಗೆ ನಮ್ಮ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳಿಗೆ ನಾವು ವಂದಿಸಿ, ನನಗೆ ಸಹಕಾರ, ನಮಗೆಲ್ಲರಿಗೂ ಸಹಕಾರ ಮಾಡಿದಂಥ ಎಲ್ಲ ಕಾರ್ಯಕರ್ತರಿಗೂ ಎಲ್ಲರಿಗೂ ನನ್ನ ವಂದನೆಗಳನ್ನು.
ಭಾರತವನ್ನ ಆಳ್ತಾ ಇರತಕ್ಕಂಥ ಬಿಜೆಪಿ ಸರ್ಕಾರ ಕಳೆದ ಎರಡು ದಿನಗಳ ಹಿಂದೆ ಬಜೆಟ್ ಅನ್ನ ಶ್ರೀಮತಿ ನಿರ್ಮಲಾ ಸೀತಾರಾಮರವರು ಅನೌನ್ಸ್ ಮಾಡಿದ್ದಾರೆ. ಅವರು ಈ ರಾಜ್ಯದಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂತಹ ಒಬ್ಬ ಪ್ರತಿನಿಧಿ. ನಮ್ಮ ಅದೃಷ್ಟ, ಅವರೇ ವಿತ್ತ ಸಚಿವರಾಗಿದ್ದಾರೆ ಭಾರತಕ್ಕೆ. ನಮ್ಮ ಅದೃಷ್ಟ, ಕಳೆದ ಏಳು ವರ್ಷಗಳಿಂದ ಅವರೇ ವಿತ್ತ ಸಚಿವರು. ಆದರೆ ಇಲ್ಲಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮರವರು ಈ ರಾಜ್ಯವನ್ನು ಒಂದು ಕಣ್ಣಲ್ಲೂ ಕೂಡ ನೋಡದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಕಳೆದ ಮೂರು ನಾಲ್ಕು ದಿನಗಳಿಂದ ಬಜೆಟನ್ನು ನಾವು ನೋಡ್ತಾ ಇದ್ದೀವಿ, ಕರ್ನಾಟಕ ಜನತೆ ಕೂಡ ನೋಡ್ತಾ ಇದ್ದೆ. ಆಂಧ್ರ ಪ್ರದೇಶಕ್ಕೆ ಮತ್ತು ಬಿಹಾರಕ್ಕೆ ಬಹುದೊಡ್ಡ ಕೊಡುಗೆಗಳನ್ನು, ಪ್ಯಾಕೇಜ್ಗಳನ್ನು ಕೇಂದ್ರ ಸರ್ಕಾರ ಇವತ್ತು ಘೋಷಣೆ ಮಾಡಿದೆ. ಆದರೆ ಕರ್ನಾಟಕ, ತೆಲಂಗಾಣ, ಕೇರಳ ಈ ರಾಜ್ಯಗಳು ಕೇಂದ್ರ ಸರ್ಕಾರಕ್ಕೆ ಜಿ ಎಸ್ ಟಿಯಲ್ಲಿ ಸಿಂಹಪಾಲನ್ನು ಕೊಡ್ತಾ ಇದ್ದೀವಿ.
ನಮ್ಮ ಪಾಲನ್ನ ನಮಗೆ ಜಿ ಎಸ್ ಟಿಯಲ್ಲಿ ಬರ್ತಕ್ಕಂಥ ಭಾಗವನ್ನ ಕೊಡೋದಕ್ಕೂ ಕೂಡ ಕಳೆದ ಹತ್ತು ವರ್ಷಗಳಿಂದ ಬಿಜೆಪಿಯ ಮೋದಿ ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ. ಇದರ ವಿರುದ್ಧವಾಗಿ ನಮ್ಮ ನಾಯಕರುಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿಯವರು ಮತ್ತೆ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಕೋರ್ಟ್ಗೆ ಹೋಗ್ತಕ್ಕಂತಹ ಹೀನ ಪರಿಸ್ಥಿತಿ ನಮ್ಮ ರಾಜ್ಯಕ್ಕೆ ಇವತ್ತು ಒದಗಿ ಬಂದಿದೆ. ಕೋರ್ಟ್ ಅವರಿಗೆ ಸಿಗ್ತಕ್ಕಂತಹ ಆರ್ಥಿಕ ಸವಲತ್ತುಗಳನ್ನು ಕೊಡಿ ಅಂತಂದೇಳಿ ಆದೇಶ ಮಾಡ್ತಕ್ಕಂಥದ್ದು ಭಾರತದ ಇತಿಹಾಸದಲ್ಲೇ ಇದು ಪ್ರಪ್ರಥಮ. ಕೋರ್ಟ್ ಮೊರೆ ಹೋಗಿ ನಾವು ಜಿ ಎಸ್ ಟಿ ಭಾಗವನ್ನ ತಗೊಂಡ್ರೂ ಸಹ ಅದನ್ನು ಸಂಪೂರ್ಣವಾಗಿ ಕೊಟ್ಟಿಲ್ಲ. ಅದರ ಪರಿಹಾರ ಬರೀ ಇಪ್ಪತ್ತೈದು ಪರ್ಸೆಂಟ್ ಕೊಟ್ಟಿದ್ದಾರೆ. ಸುಮಾರು ಎರಡೂವರೆ ಲಕ್ಷ ಕೋಟಿ ಜಿ ಎಸ್ ಟಿ ಕರ್ನಾಟಕ ರಾಜ್ಯದಿಂದ ಹೋಗ್ತಾ ಇದೆ. ಜಿ ಎಸ್ ಟಿಯ ಪಾಲು ಅರ್ಧಕ್ಕಿಂತ ಹೆಚ್ಚು ಕರ್ನಾಟಕಕ್ಕೆ ವಾಪಸ್ ಬರಬೇಕು, ಅದು ಕಾನೂನಿನಲ್ಲಿ ಅವಕಾಶ ಇದೆ. ಆದರೆ ಬಿಜೆಪಿ ಇರ್ತಕ್ಕಂಥ ರಾಜ್ಯಗಳಿಗೆ ಜಿ ಎಸ್ ಟಿ ಪ್ರಮಾಣವನ್ನ ಅತಿ ಹೆಚ್ಚು ಕೊಡುವುದರ ಮುಖಾಂತರವಾಗಿ ತಾರತಮ್ಯ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಸುಪ್ರೀಂ ಕೋರ್ಟಿಗೆ ದಾವೆ ಹಾಕಿದ್ದೇವೆ. ಅದು ಇನ್ನೂ ನಡೀತಾ ಇದೆ. ಇದರ ಮಧ್ಯದಲ್ಲೇ ಈ ವರ್ಷದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಅಲ್ಲೂ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ. ನಮಗೆ ಚೆಂಬು ಕೊಟ್ಟಿದ್ದಾರೆ, ನಮಗೆ ಖಾಲಿ ಚೆಂಬು ಕೊಟ್ಟಿದ್ದಾರೆ ಬಿಜೆಪಿ ಸರ್ಕಾರ. ಹಾಗಾಗಿ ಇದರ ವಿರುದ್ಧವಾಗಿ ಕೆ ಪಿ ಸಿ ಸಿ ಅಡಿಯಲ್ಲಿರ್ತಕ್ಕಂತಹ ಎಲ್ಲ ವಿಂಗಗಳು, ಉದಾಹರಣೆಗೆ I N T C, labour cell, ಅಸಂಘಟಿತ ಕಾರ್ಮಿಕ ವಿಭಾಗ, ಮೀನುಗಾರರ ವಿಭಾಗ, ಎಸ್ ಟಿ ವಿಭಾಗ, ಸೈನಿಕ ವಿಭಾಗ, ಇನ್ನಿತರ ಎಲ್ಲ ವಿಭಾಗದವರು ಕೂಡ ಬೆಂಗಳೂರಿನ ಪದಾಧಿಕಾರಿಗಳು ಮಾತ್ರ ಸಾಂಕೇತಿಕವಾಗಿ ಇವತ್ತು ನಾವು ಇಲ್ಲಿ ಸೇರಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಅನ್ನ ವಿರೋಧಿಸಿ, ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನ ವಿರೋಧಿಸಿ, ಬಿಜೆಪಿಯ ಮಲತಾಯಿ ಧೋರಣೆಯನ್ನ ವಿರೋಧಿಸಿ ಸಾಂಕೇತಿಕವಾಗಿ ಇವತ್ತು ಧರಣಿಯನ್ನ ಪ್ರಾರಂಭ, ಮುಷ್ಕರವನ್ನ ಪ್ರಾರಂಭ ಮಾಡಿದ್ದೇವೆ, ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದ್ದೇವೆ. ಇಪ್ಪತ್ತೇಳನೇ ತಾರೀಕಿನಿಂದ ಇಡೀ ರಾಜ್ಯಾದ್ಯಂತ ಈ ಪ್ರತಿಭಟನೆಯನ್ನ ಹಮ್ಮಿಕೊತಾ ಇದ್ದೇವೆ. ನಮಗೆ ಬರ್ತಕ್ಕಂಥ ಜಿ ಎಸ್ ಟಿಯ ಪಾಲು, ನಮಗೆ ಬರ್ತಕ್ಕಂತಹ ಆರ್ಥಿಕ ಸೌಲಭ್ಯ ನಮಗೆ ನ್ಯಾಯ ರೀತಿಯಿಂದ ಕೊಡೆಯ ಕೊಡೋ ತನಕನೂ ಕೂಡ ರಾಜ್ಯಾದ್ಯಂತ ಈ ಹೋರಾಟ ಮುಂದುವರಿತದೆ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಎಲ್ಲ ಕೆ ಪಿ ಸಿ ಸಿಯ ವಿಂಗಿನ ಅಧ್ಯಕ್ಷರ ನೇತೃತ್ವದಲ್ಲಿ, I N T ಸಿಯ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಇವತ್ತು ಹೋರಾಟ ಪ್ರಾರಂಭ ಮಾಡಿದ್ದೇವೆ. ಈ ಪ್ರಾರಂಭವಾದಂಥ ಹೋರಾಟ ಕರ್ನಾಟಕದ ಜನತೆಯ ಆರ್ಥಿಕ ಸೌಲಭ್ಯನ ಪಡಿಲಿಕ್ಕೆ ಇಡೀ ಕರ್ನಾಟಕದ ಜನತೆ ಮುಂದೆ ಇದಕ್ಕೆ ಸಹಕಾರ ಕೊಡ್ತಾರೆ ಅಂತಕ್ಕಂತಹ ವ್ಯವಸ್ಥೆಯನ್ನು ನಾವು ಇಟ್ಕೊಂಡಿದ್ದೇವೆ. ಜೈ ಕಾಂಗ್ರೆಸ್.